ಯೋಗದಿಂದ ಮಾನಸಿಕ ದೈಹಿಕ ಆರೋಗ್ಯ ವೃದ್ಧಿ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಇಂಡಿ ಪಟ್ಟಣದ ವಿಜಯಪುರ ರಸ್ತೆಯ ಆಶಾ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೀತಾ ಇರುವ ಬ್ರಿಲಿಯಂಟ್ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯ ವತಿಯಿಂದ ಹತ್ತನೇ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಿಸಲಾಯಿತು. ಯೋಗ ಮಾಡುವುದರಿಂದ ಮನುಷ್ಯನ ಮಾನಸಿಕ ದೈಹಿಕ ವೃದ್ಧಿ ಆಗುತ್ತೆ. ಯೋಗವು ಮನುಷ್ಯನ ದೇಹದ ಆರೋಗ್ಯ ಸ್ಥಿತಿ ಒಳ್ಳೆಯದಾಗಿಡುತ್ತೆ ಅಂತ ಹೇಳಿದರು. ನಮ್ಮ ಶಾಲೆಯಲ್ಲಿ ಅನಾಥ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತಾ ಇದ್ದೇವೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲು ಮುಂದಾಗಿದ್ದೇವೆ. ಕಲಿಕೆಗೆ ಬೇಕಾದ ಉತ್ತಮ ವಾತಾವರಣವನ್ನು ನಿರ್ಮಿಸಲಾಗಿದೆ. ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಹಗಲಿರುಳು ಶ್ರಮಿಸ್ತಾ ಇದ್ದೇವೆ ಅಂತ ಹೇಳಿದರು. ಮುಖ್ಯ ಗುರುಗಳು ಎಚ್ ಕೆ ನಾಯ್ಕೋಡಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿ ಹೇಳಿದರು. ವರದಿ ಲಾಲ್ ಸಿಂಗ್ ರಾಠೋಡ್, ಸುದ್ದಿ nine TV ಇಂಡಿ.
Five, six, seven, eight, nine, ten. Relax.
ಖರ್ಚಿಗೆ
ಈಗ ಕಾಲ್ ಸ್ಟ್ರೈಟ್ ಮಾಡ್ರಿ. Right. Three, four, five, six, seven, eight, nine, ten. Eight, nine, ten. Now relax. Four, five, six, seven.
Kannada ಮಾಧ್ಯಮ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಇಂಡಿ ಹಾಗೂ ಬ್ರಿಲಿಯಂಟ್ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆ ಇಂಡಿ ಶ್ರೀಮತಿ ಶಿಕ್ಷಾ ಶ್ರೀಮತಿ ಒಂದು ಆಶಾ ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಬ್ರಿಲಿಯಂಟ್ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯು ಸತತ ಇಪ್ಪತ್ತು ವರ್ಷಗಳಿಂದ ತನ್ನದೇ ಆದಂಥ ಶಿಕ್ಷಣ ಕ್ಷೇತ್ರದಲ್ಲಿ ಛಾಪು ಮೂಡಿಸಿಕೊಳ್ತಾ ಬಂದಿದ್ದು, ಈಗ ಅದೇ ಶಿಕ್ಷಣ ಸಂಸ್ಥೆಯು ಈ ಮುಂದಿನ ದಿನಮಾನಗಳಲ್ಲಿ ಬರುತ್ತಿರುವ ಸೈ ಮುಂದಿನ ಶೈಕ್ಷಣಿಕ ವರ್ಷದಿಂದ ಪಿ ಯು ಸೈನ್ಸ್ ಮತ್ತು ಕಾಮರ್ಸ್ ಆರ್ಟ್ಸ್ ಕಾಲೇಜನ್ನು ನಡೆಸಲು ಉದ್ದೇಶಿಸಲಾಗಿದ್ದು, ತಮ್ಮ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕಾಗಿ ಸರ್ವಾಂಗೀಣ ಹಾಗೂ ಸರ್ವತೋಮುಖ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸಲು ಬಯಸುತ್ತಿದೆ. ನಮ್ಮ ಶಾಲೆಯಲ್ಲಿರ್ತಕ್ಕಂಥ ವಿಶೇಷತೆಗಳು, ಅನಾಥ ಮಕ್ಕಳಿಗೆ ಉಚಿತ ಪ್ರವೇಶವನ್ನು ನಾವು ಪಡೆದುಕೋತೀವಿ ಹಾಗೂ ತಮ್ಮ ಮಕ್ಕಳ ಅಭ್ಯಾಸದ ಮಾಹಿತಿಯನ್ನು ತಮಗೆ ಮೊಬೈಲ್ ಆ್ಯಪ್ ಮೂಲಕ ತಮ್ಮ ಮನೆಯಲ್ಲಿ ಕುಳಿತುಕೊಂಡು ನೋಡುವಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಹಾಗೂ ಮಕ್ಕಳಿಗೆ ಫಿಲ್ಟರ್ ನೀರು ಕುಡಿಯುವ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೂ ತಮ್ಮ ಮಕ್ಕಳಿಗೆ ಉತ್ತಮವಾಗಿರ್ತಕ್ಕಂಥ ಕಲಿಕೆಗೆ ಏನು ಬೇಕು ಒಳ್ಳೆಯ ವಾತಾವರಣವನ್ನು ನಾವು ಒದಗಿಸ್ತೀವಿ. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ನಮ್ಮ ಶಾಲೆಯಲ್ಲಿ ವಸತಿ ಸಹಿತ ಮತ್ತು ವಸತಿ ರಹಿತ ತರಗತಿಗಳನ್ನು ನಾವು ನಡೆಸ್ತೀವಿ.
ಈಗ ನಮ್ಮ ಒಂದು ಹೈಸ್ಕೂಲ್ ಲೆವೆಲ್ದಲ್ಲಿ ಸುಮಾರು ಆರು ವರ್ಷಗಳಿಂದ ನಾವು ಸತತ ಹಂಡ್ರೆಡ್ ಪರ್ಸೆಂಟೇಜ್ ಫಲಿತಾಂಶವನ್ನು ಕೂಡ ನಾವು ಮಾಡ್ಕೋತೀವಿ. ಅದೇ ರೀತಿಯಾಗಿ ನಮ್ಮ ಅಧ್ಯಕ್ಷರ ಸಹಾಯ ಮತ್ತು ಸಹಕಾರದಿಂದ ಮುಂದಿನ ದಿನಮಾನಗಳಲ್ಲಿ ತಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಬೇಕೋ ಆ ಶಿಕ್ಷಣವನ್ನು ನಾವು ನೀಡಲು ಹಗಲಿರುಳು ನಮ್ಮ ಶಿಕ್ಷಕರಾಗಿರ್ಬೋದು, ನಾವುಗಳಾಗಿರ್ಬೋದು, ಈಗ ನಾವು ನಾವು ಶ್ರಮವನ್ನು ನಾವು ಪಡ್ತೀವಿ ಅಂತ ನಾವು ಹೇಳ್ತೀವಿ. ನಿಮ್ಮ ಮಕ್ಕಳಿಗೆ ಎರಡು ಥರ ಡ್ರೆಸ್ ಕೊಡಲಾಗುವುದು. ಅದೇ ರೀತಿಯಾಗಿ ಬೂಟ್ ಕೊಡ್ತೀವಿ, ಟೈ, I D card ಮತ್ತು ಬೆಲ್ಟ್ ಕೂಡ ನಾವು ಕೊಡ್ತೀವಿ. ತಮ್ಮ ಮಕ್ಕಳಿಗೆ ಒಂದು ಉನ್ನತವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಕೊಡಿಸಲು ನಮ್ಮ ಶಾಲೆಯಲ್ಲಿ ಒಂದನೇ ತರಗತಿಗೆ ಪ್ರವೇಶವನ್ನು ಪಡೆದುಕೊಂಡರೆ ಸಾಕು, ಒಂದು ಡಿಗ್ರಿ ಲೆವೆಲ್ದಲ್ಲಿ ಕೂಡ ನಾವು ಒಂದು ಶಿಕ್ಷಣವನ್ನು ನಮ್ಮಲ್ಲೇ ಕೊಡ್ತೀವಿ ಅಂತ ನಾವು ಇವಾಗ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನಾವು ಮುಖ್ಯ ಗುರುಗಳು ಶ್ರೀ H K Naikodi, B Ed Ed.
ನಾನು ಶ್ರೀ ಎಂ ಎ ನಾಯ್ಕೋಡಿ, ಆಶಾ ಶಿಕ್ಷಣ ಸಂಸ್ಥೆ ಬ್ರಿಲಿಯಂಟ್ ಮತ್ತು ಕನ್ನಡ ಆಂಗ್ಲ ಮಾಧ್ಯಮ ಹಿರಿಯ ಮತ್ತು ಪ್ರೌಢಶಾಲೆಯ ಅಧ್ಯಕ್ಷನಾಗಿ ಮುಂದಿನ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದೇನೆ. ಶ್ರೀ ಮೊಹಮ್ಮದ್ ಮುಷ್ತಾಕ್ ನಾಯ್ಕೋಡಿ, ಬ್ರಿಲಿಯಂಟ್ ಶಾಲೆಯ ಅಧ್ಯಕ್ಷನಾಗಿ ನನ್ನ ಮುಂದಿನ ದಿನಮಾನಗಳಲ್ಲಿ ನನ್ನ ಕನಸು ನನಸು ಮಾಡಬೇಕಂದ್ರೆ ಕೆಲವೊಂದು ವಿಷಯಗಳನ್ನು ನಾವು ನಿಮ್ಮ ಮುಂದೆ ಪ್ರಸ್ತಾಪನೆ ಮಾಡುತ್ತೇವೆ. ಮುಂದಿನ ದಿನಮಾನಗಳಲ್ಲಿ ನಮ್ಮ ಶಾಲೆಯ ಹೆಸರನ್ನು ಈ ಜಿಲ್ಲೆಗೆ, ಈ ತಾಲೂಕಿಗೆ, ರಾಜ್ಯದಲ್ಲಿ ಒಂದು ಹೆಸರುವಾಸಿ ಮಾಡುವಂಥ ಕನಸು ಕೂಡ ಕಂಡಿದ್ದೀವಿ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಬೆಳೆಯುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಅಂಕ ಪಡೆದು ಅವರ ತಂದೆ ತಾಯಿಗೆ, ಪಾಲಕರಿಗೆ, ಎಲ್ಲರಿಗೆ ಒಂದು ಹೆಮ್ಮೆ ಪಡುವಂಥ ವಿಷಯ. ಮುಂದಿನ ದಿನಮಾನಗಳಲ್ಲಿ ನೂರಕ್ಕೆ ನೂರು ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಈ ಶಾಲೆಯ ಹೆಸರನ್ನು ಸತತವಾಗಿ ಒಂದು ಕೀರ್ತಿಯನ್ನು ಈ ಶಾಲೆಗೆ ತಂದು ಕೊಡ್ತಾರಂತ ನಮ್ಮಲ್ಲಿ ಗಮನವನ್ನು ಇಟ್ಟುಕೊಂಡು ಮುಂದಿನ ದಿನಮಾನಗಳಲ್ಲಿ ಈ ಶಾಲೆಯ ಹೆಸರು ಒಂದು ಮೇಲೆ ದರ್ಜೆಯನ್ನು ಒಯ್ದು ಮುಂದಿನ ದಿನಮಾನಗಳಲ್ಲಿ ಉತ್ತಮ ಶಿಕ್ಷಣವನ್ನು ಹೊಂದಿ ಈ ಶಾಲೆಗೆ ಶಾಲೆಯ ಹೆಸರು ಇಡೀ ರಾಜ್ಯದಲ್ಲಿ ಒಂದು ಹೆಸರುವಾಸಿ ಮಾಡುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಹೆಚ್ಚಿನ ಶಿಕ್ಷಣದಲ್ಲಿ ಗಮನವನ್ನು ಕೊಟ್ಟು ಹೆಚ್ಚಿನ ಬೇರೆ ಬೇರೆ ರಾಜ್ಯಗಳಿಂದ ನಾವು ಇಲ್ಲಿ ಲೆಕ್ಚರ್ಸ್ಗಳ ಕೊಟ್ಟು ತರಿಸಿ ಹೆಚ್ಚಿನ ಶಿಕ್ಷಣದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಉನ್ನತ ಶಿಕ್ಷಣ ಕೊಡುವಂಥ ವಿಚಾರ ಕೂಡ ನಾವು ಹೊಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಬರುವಂಥ ದಿನಗಳಲ್ಲಿ ಪಿ ಯು ಕಾಲೇಜ್ ಆಗಲಿ, ಇವತ್ತು ನಮ್ಮ ಡಿಗ್ರಿ ಕಾಲೇಜ್ ಆಗ್ಬೋದು, ಮುಂದಿನ ದಿನಮಾನಗಳಲ್ಲಿ ನಮ್ಮಲ್ಲಿ ಬಂದಿರುವಂಥ ವಿದ್ಯಾರ್ಥಿಗಳು ಉನ್ನತ ಸ್ಥಾನದಲ್ಲಿ ಒಯ್ದು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಹೆಸರನ್ನು ಇಡೀ ಭಾರತ ದೇಶದಲ್ಲಿ ಒಂದು ಹೆಸರುವಾಸಿ ಮಾಡುವಂಥ ಕನಸು ಕೂಡ ನಾವು ಕಂಡಿದ್ದೀವಿ.